ಬಾಗೇವಾಡಿ ತಾಲೂಕಿನ ಕುದುರಿ ಸಾಲವಾಡಗಿ ಗ್ರಾಮದ ರಸ್ತೆ ಅಗಲೀಕರಣ ನೆಪದಲ್ಲಿ ಸ್ವಂತ ಮನೆಗಳನ್ನ ಧ್ವಂಸ ಮಾಡಿ ಕುಟುಂಬಗಳನ್ನ ಬೀದಿಗೆ ಗ್ರಾಮ ಪಂಚಾಯತ್ ಪಿಡಿಒ, ಅಧ್ಯಕ್ಷರು, ಉಪಾಧ್ಯಕ್ಷರು ತಳ್ಳಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಅದೇ ರೀತಿಯಾಗಿ ಕೆಲವು ಸದಸ್ಯರು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಹಾಗೂ ಶಾಸಕರ ವಿರುದ್ಧ ಪರಿಹಾರಕ್ಕಾಗಿ ಹಾಗೂ ನೂತನ ಮನೆಗಳನ್ನು ನಿರ್ಮಿಸಲು ಆಗ್ರಹಿಸಿ ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದರು.
ಬಸವನ ಬಾಗೇವಾಡಿ ತಾಲೂಕಿನ ಹೂವಿನಹಿಪ್ಪರಗಿ ಹೋಬಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕುದುರಿ ಸಾಲವಾಡಗಿ ಗ್ರಾಮದಲ್ಲಿ ಒಂದು ರಸ್ತೆ ಅಭಿವೃದ್ಧಿ ನೆಪ ಹಾಗೂ ಗ್ರಾಮದ ಅಭಿವೃದ್ಧಿ ನೆಪದಲ್ಲಿ PWD ಇಂಜಿನಿಯರ್ಗಳು ಮತ್ತು ಅಲ್ಲಿಯ ಗ್ರಾಮ ಪಂಚಾಯತಿಯ ಚುನಾಯಿತ ಪ್ರತಿನಿಧಿಗಳು ಮತ್ತು PDO ಮತ್ತು ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರ ಒಂದು ನಿರ್ದೇಶನದ ಮೇರೆಗೆ ಬಡವರ ಮನೆಗಳನ್ನು ಬೇಕೇ ಬಿಟ್ಟಿಯಾಗಿ ಯಾವುದೇ ರೀತಿ ಕಾನೂನುಬದ್ಧವಾಗಿ ಇವರು ಯಾರ್ಯಾರ ಮನೆಗಳು ಇವು ಸ್ವಂತ ಜಾಗವೋ ಈ ಸ್ವತ್ತದವೋ ಅಥವಾ ಇಲ್ಲೋ ಮತ್ತು ನಮೂನೆ ಪಂಚಾಯತಿ ಗ್ರಾಮ ಪಂಚಾಯತಿಯಲ್ಲಿ ನಮೂನೆ 9ರಲ್ಲಿ ದಾಖಲಾದವಿಲ್ಲೋ, ಅವ್ರು ಉತ್ತಾರ ಅದಾರೋ ಅಂತಕ್ಕಂಥದ್ದನ್ನು ಗಣನೆಗೆ ತೆಗೆದುಕೊಳ್ಳದೆ ತಮ್ಮ ಮನುಷ್ಯ ಇಚ್ಛೆ ಮನೆಗಳನ್ನು ಕೆಡವಿ ಭಾಳ ಇವತ್ತು ಆ ಮನೆಗಳನ್ನು ನೋಡಿದ್ರೆ ನೋವು ಅನಿಸ್ತದ. ಇಡೀ ಕುಟುಂಬಗಳು ಇವತ್ತು ಬೀದಿ ಪಾಲಾಗ್ಯಾವು. ಇವತ್ತು ಚಳಿಗಾಲದ ದಿನ, ಇವತ್ತು ಬಾಣಂತಿಯರು ಸಹಿತ ಆ ಒಂದು ಬಿದ್ದ ಮನೆಯಲ್ಲೇ ಇವತ್ತು ಅವ್ರ ಬದುಕನ್ನು ನಡೆಸ್ತಾ ಇದ್ದಾರೆ. ಇವತ್ತು ಯಾವುದೇ ಒಂದು ಗ್ರಾಮ ಅಭಿವೃದ್ಧಿ ಮಾಡ್ಬೇಕಾದ್ರೆ ಅದಕ್ಕೆ ಪದ್ಧತಿ ಅದ. ಆ ಪದ್ಧತಿ ಅನುಸರಿಸದೆ ಕಾನೂನುಗಳನ್ನು ಕಾನೂನು ಪ್ರಕಾರ ಅದನ್ನು ಕ್ರಮ ಕೈಗೊಳ್ಳದೆ ಇವತ್ತು ಯಾಕೆ ಈ ರೀತಿ ಮಾಡಿದ್ರು ನಮಗೆ ಅರ್ಥ ಆಗೋಲ್ದಾಗ್ಯದ. ಇವತ್ತು ಅಭಿವೃದ್ಧಿ ಮಾಡಿ ಬಡ ಕುಟುಂಬಗಳನ್ನು ಬೀದಿ ಪಾಲು ಮಾಡೋದು ಅವಶ್ಯಕತೆ ಏನದ? ಮತ್ತು ಇಷ್ಟೆಲ್ಲ ಆದರೂ ಕೂಡ ಅವ್ರಿಗೆ ಇನ್ನೂ ನೋವಾಗೋಲ್ಲತ್ತಂತಂದ್ರೆ ನಮ್ಗೆ ಯಾವ ರೀತಿ ಇದನ್ನ ಹೇಳಬೇಕು, ನಮಗೆ ಅರ್ಥ ಆಗೋಲ್ದಾಗ್ಯದ. ಇವತ್ತು ಅವ್ರು ಹೋರಾಟ ಕೂತಾರ, ನಾವು ಇವತ್ತು ಬೆಂಬಲ ಕೊಟ್ಟಿದ್ದೆವು. ಇವತ್ತು ಏನೋ ಅಂದ ತಕ್ಷಣ ಇವ್ರಿಗೆ ನೋವಾಯ್ತು. ಇವತ್ತು ಬೇರೆ ಬೇರೆ ಏನೇನೋ ದೂರವಾಣಿ ಮಾತನಾಡಿದ್ರು. ಆದ್ರೆ ಇವತ್ತು ನಾನು ಶಾಸಕರಿಗೆ ಪ್ರಶ್ನೆ ಮಾಡ್ತೀನಿ, ಜನಕ್ಕೆ ನೋವಾಗಿಲ್ಲ ಹೆಂಗೋ, ಮನಿ ಕಳ್ಕೊಂಡವ್ರಿಗೆ ನೋವಾಗಿಲ್ಲ ಹೆಂಗೋ? ಇವತ್ತು ಮಾತಾಡಿದ್ ನೋವಾಯ್ತು, ಮನಿ ಕಳ್ಕೊಂಡವ್ರಿಗೆ ಇವತ್ತು ಬದುಕು ಕಟ್ಸು ಕೊಡೋ ಜವಾಬ್ದಾರಿ ಯಾರ್ದಿದು? ಇವತ್ತು 28 ದಿವಸ ಆದರೂ ಸಹಿತ ಒಂದು ಸ್ಪಷ್ಟ ನಿಲುವು ಬರ್ಲಾಗ್ತಾ ಇರಲಿಲ್ಲ. ನಿಮ್ಮ ಆತ್ಮಕ್ಕೆ ನೀವೇ ಅವಲೋಕನ ಮಾಡ್ಕರಿ, ನಿಮ್ಮ ಮನ್ಸಿಗೆ ಕೇಳ್ರಿ ನೀವು ಏನು ಮಾಡಿರಿ ಅಂತಕ್ಕಂಥದ್ದು ಬಡ್ರ ಮೇಲೆ. ಇದು ಏನು ಯಾಕೆ ಇದು ಈ ರೀತಿ? ಜನರಂತಂದ್ರ ಅವ್ರು ಮುಗ್ಧರಿರ್ತಾರ. ಇವತ್ತು ತಮಗೆ ಅಧಿಕಾರ ಇದ್ದಾಗ ಇದನ್ನ ಜನರ ಮನವೊಲಿಸಿ ಮಾಡಿಸ್ಬೇಕು ಹೊರತಾಗಿ ಇದನ್ನ ಈ ರೀತಿ ಮಾಡೋದು ಸರಿಯಲ್ಲ. ಈಗಲೂ ಕಾಲ ಮಿಂಚಿಲ್ಲ. ಕೂಡಲೇ ಅವ್ರ ಮನೆಗಳು ಯಾವ ಒಂದು ಸ್ಥಿತಿಯೊಳಗಿತ್ತು ಅದಕ್ಕೆ ಅವ್ರಿಗೆ ಅದೇ ಸ್ಥಿತಿಯೊಳಗೆ ಬೇರೆ ಅಲ್ಲೇ ಹತ್ತಿರದಲ್ಲಿನೇ ಒಂದು ಜಾಗ ಖರೀದಿ ಮಾಡಿ ಅವ್ರಿಗೆ ಸುಸಜ್ಜಿತವಾದಂಥ ಮನೆ ಕೊಟ್ಟು ಕೊಟ್ಟು ಅವ್ರಿಗೆ ಒಳ್ಳೆ ಬದುಕನ್ನು ಯಾವ ರೀತಿ ಬದುಕಿತ್ತು ಅದನ್ನು ಕಟ್ಟಿಕೊಟ್ರೆ ಮಾತ್ರ ಒಂದು ಪುಣ್ಯದ ಕೆಲಸ ಹಾಕದ. ಅದನ್ನು ಬಿಟ್ಟು ಇವತ್ತು ಹಟ್ಟಿ ತೋಡೋದು ಸರಿಯಲ್ಲ. ಕೂಡಲೇ ಇದನ್ನ ಗ್ರಾಮ ಪಂಚಾಯತಿ ಸಿಬ್ಬಂದಿಯವರು ಮತ್ತು ಚುನಾಯಿತ ಪ್ರತಿನಿಧಿಗಳು, ಮುಖ್ಯವಾಗಿ PWD ಅಧಿಕಾರಿಗಳು ಇದು ಕುಡ್ಕೊಂಡು ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಕೈಲಿ ದುಡ್ಡು ಕೊಟ್ಟರು ಚಿಂತೆ ಇಲ್ಲ, ಇದನ್ನು ಮನೆ ಕಟ್ಟಿಕೊಡುವಂಥ ಕೆಲಸ ಆಗ್ಬೇಕಂತ ನಾವು ಒತ್ತಾಯಪಡಿಸ್ತೀವಿ.
ಏನ್ ಮಾತಾಡನ್ರಿ, 3 ತಿಂಗಳ ಆಯ್ತ್ರಿ ಮನಿ ಕೆಡ್ಕೊಂಡಿವಿ, ಎಲ್ಲ ಬೈಲಿಗೆ ನಿಂತೇವ್ರಿ. ಜಳಕ ಮಾಡಾಕ ರೂಮ್ ಇಲ್ರಿ. ಬಡ ಬಡ JCB ತಂದ್ ಕೆಡಿಯಾರಿ. ನನ್ ಗಂಡ ದುಡಿಲಾಕ ಹೋಗ್ಯಾನ್ರಿ. ನಮ್ಮ ಮನ್ಯಾಗ ಪಾಲ್ಸಿ ಹೊಡ್ದಾಕಿ ನಮ್ಮ ಮಾತೆ ಅದಾಳ್ರಿ. ನಾವ್ ಅರ್ಧ ಸಾಮಾನಿ ತಕೊಂದೇವ್, ಅರ್ಧ ಸಾಮಾನಿ ತಕೊಂದಿಲ್ರಿ. ಓಟು ನೆಲ್ಪಲ್ ಮಾಡಿ ಹೋಗ್ಯಾರ್ರಿ. ಟಿವಿ ಫ್ಯಾನ ಈ ತಗೊಳಕ್ ಹಾಕದ್ರಿ. ನಮಗ್ ಬಡವ್ರು, ನಾವ್ ಅಟ್ಟಿ ರಟ್ಟಿ ಮೇಲೆ ದುಡ್ದು ಕಟ್ಸ್ಯಾರಿ ನಮ್ಮ ಅತ್ತೆ ನಮ್ಮ ಮಾವ. ಈಗ ಅವ್ರೇ ನೆಲಕ್ ಬಿದ್ದಾರಿ. ನಮ್ಮ ಮಾವ ತೀರ್ಕೊಂಡು 4 ವರ್ಷ ಆಯ್ತ್ರಿ. ನಾವ್ ಬೀದಿಗೆ ನಿಂತೇವಿ. ಈಗ ನಮಗ್ ಒಂದ್ ಕಾಲ್ ಎತ್ತಿ ಇಟ್ಕೊಳ್ಳೋದು ನಮ್ ಹಣೆ ಬರ ಆಗಲ್ಲ ಆಗ್ಯದ್ರಿ. ಜಳಕ ಮಾಡಕ್ ರೂಮ್ ಇಲ್ರಿ. ನಾವ್ ರೋಡಿ ಮೇಲೆ ನಿಂತ್ಕೆ ಜಳಕ ಮಾಡತ್ತೇವ್ರಿ. ಏನ್ ಹೇಳ್ಬೇಕ್ರಿ? ಯಾರಿಗೆ ಪಂಚಾಯತಿ ಅವ್ರು ಕೆಡಿಯೋರ್ ಅನ್ನೋದು ಗೊತ್ತಿಲ್ಲ, ಯಾರ್ ಕೆಡಿಯೋರ್ ಅನ್ನೋದು ಗೊತ್ತಿಲ್ಲ. 1000 ಮಂದಿ ಪೊಲೀಸರು ಬಂದ್ಕೆ ದಡ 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 ಕೆಡಿವಾದ್ರಿ ನಮ್ಮ ಮನಿಗಳು. ವರ್ಷಲಿದ್ದ ಇದೇ ರೀ. ಇನ್ನ ನಮ್ಮ ಅಜ್ಜಿಯರ್ ಅದಾರ್ರಿ, ಬಂದ್ ನೋಡ್ರಿ. ಅವ್ರ 100 ವರ್ಷ ವಯಸ್ಸಾಗ್ಯದ್ರಿ. ಅವ್ರ್ ಬಂದ್ ಕೇಳ್ರಿ ಅವ್ರು ನಮ್ಮ ಮನಿಗಳದಾಗ ಬಂದ್ಕೆ ನೋಡ್ರಿ ನಮ್ಮ ಪರಿಸ್ಥಿತಿ. ಒಂದ್ ಕೋಲಿ ಆದ್ರಿ, ಹೊರಗ್ ಹೋದ್ರ ಅಂಜಿಕ್ ಬರ್ತದ, ಒಳಗ್ ಬಂದ್ರ ಅಂಜಿಕ್ ಬರ್ತದ್ರಿ. ಅಂತ ಕೋಲ್ಯಾಗ ಅದೇವ್ರಿ ನಾವ್ ಈ ಸದ್ದ ಹಾಳಿ ಕಟ್ಕೊಂಡ್ ಜಳಕ ಮಾಡ್ತೇವ್ರಿ. 3 ತಿಂಗಳ ಆತ್ರಿ ಮನಿ ಬಿದ್ದು, ಏನೂ ಪರಿಹಾರನೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಅಶಾಗೋಡ್ರ ಕಾಲ ಕೈ ಹಿಡ್ಕೊಂತ ಅವ್ರು ನಮ್ ಹಿಂದ ಬೆಂಬಲ ಆಗಿ ನಿಂತಾರ್ರಿ ಅವ್ರು.
ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರಕಲಾ ಕಾಲಪ್ಪ ಕಳಿಮನಿ.
ಬೇಕು ಬೇಕು. PWD ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಹೋರಾಟ, ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬಡ ದೀನ ದಲಿತರ ಮನೆಗಳನ್ನು ಕೆಡವಿದ PWD ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬಡಬಗ್ಗರ ಮನೆಗಳನ್ನು ನೆಲಸಮ ಮಾಡಿದ PWD ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬಡಬಗ್ಗರ ಮನೆಗಳನ್ನು ಪಂಚಾಯತ್ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಹೋರಾಟ ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಮನೆಗಳನ್ನು ನೆಲಸಮ ಮಾಡಿದ ಹೇಳಿ ಧಿಕ್ಕಾರ. ಬೇಕರಿಗೆ ಮತಕ್ಷೇತ್ರದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಹೇಳಿ ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಹೋರಾಟ ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.